ಭಾರತೀಯ ಮೂಲದ ನಾಸಾ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ಅವರೊಂದಿಗಿನ ಕ್ರೂ ನೈನ್ ಮಿಷನ್ನ ಸದಸ್ಯರು ಬುಧವಾರ ಮುಂಜಾನೆ ಮೂರು ಇಪ್ಪತ್ತೇಳಕ್ಕೆ ಭೂಮಿಗೆ ಬಂದು ತಲುಪಿದ್ದಾರೆ. ಬಾಹ್ಯಾಕಾಶದಿಂದ ಭೂಮಿಗೆ ಪ್ರಯಾಣ ಮಾಡುವುದು ತುಂಬಾ ತ್ರಾಸದಾಯಕ ಮತ್ತು ಅಷ್ಟೇ ಅಪಾಯಕಾರಿ ಕೂಡ ಹೌದು. ಗಗನನೌಕೆ ಕ್ರೂ ನೈನ್ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಹೆಚ್ಚಿನ ಘರ್ಷಣೆಯಿಂದಾಗಿ ಹೊರಭಾಗದ ತಾಪಮಾನವು ಸಾವಿರದ ಆರುನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗಿ ಶಾಖ ತಡೆದುಕೊಳ್ಳುವ ಕವಚ ಸರಿಯಾಗಿ ಕೆಲಸ ಮಾಡದಿದ್ದರೆ ನೌಕೆಗೆ ಹಾನಿಯಾಗುವ ಸಂಭವ ಅಧಿಕವಾಗಿರುತ್ತದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಬಂದ ನಂತರ ಗಗನನೌಕೆಯು ಭೂಮಿಯ ವಾತಾವರಣವನ್ನು ಪ್ರವೇಶಿಸುತ್ತದೆ. ಇದನ್ನು ಕನ್ನಡದಲ್ಲಿ ಮರುಪ್ರವೇಶ ಅಥವಾ ರೀ ಎಂಟ್ರಿ ಎನ್ನುತ್ತಾರೆ. ಬಾಹ್ಯಾಕಾಶದಲ್ಲಿ ಇದರ ವೇಗ ಗಂಟೆಗೆ ಕನಿಷ್ಠ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ನಷ್ಟಿರುತ್ತದೆ. ಆದರೆ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಅದರ ವೇಗವು ಕಡಿಮೆಯಾಗುತ್ತದೆ. ಈ ಸಮಯದಲ್ಲಿ ನೌಕೆಯ ದಿಕ್ಕು ತಪ್ಪಿದರೆ ಅಪಾಯ ಸಂಭವಿಸುವ ಸಾಧ್ಯತೆ ಇರುತ್ತದೆ. ಕೋನವು ಸರಿಯಿಲ್ಲದಿದ್ದರೆ ಘರ್ಷಣೆ ಹೆಚ್ಚಾಗುತ್ತದೆ. ಅಲ್ಲದೆ ಹೊರಗಿನ ತಾಪಮಾನವು ಸಾವಿರದ ಐದುನೂರರಿಂದ ಸಾವಿರದ ಆರುನೂರಕ್ಕಿಂತಲೂ ಅಧಿಕವಾಗುವ ಸಾಧ್ಯತೆ ಇರುತ್ತದೆ. ಹೀಗಾದಾಗ ಕ್ಯಾಪ್ಸುಲ್ ಸುಟ್ಟು ಹೋಗುತ್ತದೆ ಮತ್ತು ಒಂಬತ್ತು ತಿಂಗಳ ಕಾಯುವಿಕೆ ಕ್ಷಣಾರ್ಧದಲ್ಲಿ ಜೀವಗಳಿಗೆ ಹಾನಿಯುಂಟು ಮಾಡುತ್ತದೆ. ಇಷ್ಟೇ ಅಲ್ಲ, ನೌಕೆಗೆ ಏನಾದರೂ ತೊಂದರೆಯಾದರೆ ಅದು ಭೂಮಿಯ ವಾತಾವರಣಕ್ಕೆ ಬರುವ ಮೊದಲು ಮತ್ತೆ ಬಾಹ್ಯಾಕಾಶಕ್ಕೆ ಹೋಗುವ ಅಪಾಯವಿರುತ್ತದೆ. ಹೀಗಾದಾಗ ಅದನ್ನು ಹುಡುಕಿ ತರಲು ಸಾಕಷ್ಟು ಶ್ರಮಪಡಬೇಕಾಗುತ್ತದೆ. ಬಾಹ್ಯಾಕಾಶ ಗಗನನೌಕೆಯ ಅಂತಿಮ ಲ್ಯಾಂಡಿಂಗ್ ವೇಳೆ ಪ್ಯಾರಾಚೂಟ್ ಸರಿಯಾಗಿ ತೆರೆಯುವುದು ಸಹ ಬಹಳ ಮುಖ್ಯವಾಗುತ್ತದೆ. ಪ್ಯಾರಾಚೂಟ್ ಸರಿಯಾಗಿ ಓಪನ್ ಆಗದೆ ತಾಂತ್ರಿಕ ದೋಷದಿಂದಾಗಿ ನೌಕೆಯ ನಿಯಂತ್ರಣ ತಪ್ಪುವ ಸಾಧ್ಯತೆ ಇರುತ್ತದೆ. ಇದರ ಪರಿಣಾಮ ಗಗನಯಾತ್ರಿಗಳಿಗೆ ಅಪಾಯವಾಗುವ ಸಾಧ್ಯತೆ ಕೂಡ ತಳ್ಳಿಹಾಕಲಾಗದು. ಗಗನನೌಕೆಯಲ್ಲಿ ಒಟ್ಟು ಆರು ಪ್ಯಾರಾಚೂಟ್ಗಳಿದ್ದವು. ಈ ಪ್ಯಾರಾಚೂಟ್ಗಳು ಎರಡು ಭಾಗಗಳಲ್ಲಿ ತೆರೆಯಲ್ಪಡುತ್ತದೆ. ಮೊದಲ ಎರಡು ಪ್ಯಾರಾಚೂಟ್ಗಳು ರೀ ಎಂಟ್ರಿ ನಂತರ ತೆರೆಯಲ್ಪಡುತ್ತದೆ. ನೌಕೆ ಭೂಮಿಯಿಂದ ಸುಮಾರು ಐದು ಸಾವಿರದ ಐದುನೂರು ಮೀಟರ್ ಎತ್ತರದಲ್ಲಿರುವಾಗ ಪ್ಯಾರಾಚೂಟ್ಗಳು ತೆರೆದುಕೊಳ್ಳುತ್ತದೆ. ಇದು ನೌಕೆಯನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ. ಮುಖ್ಯವಾದ ಮತ್ತೆರಡು ಪ್ಯಾರಾಚೂಟ್ಗಳು ನೌಕೆ ಭೂಮಿಯಿಂದ ಸುಮಾರು ಸಾವಿರದ ಎಂಟುನೂರು ಮೀಟರ್ ಎತ್ತರದಲ್ಲಿರುವಾಗ ಮತ್ತು ಆರು ಕಿಲೋಮೀಟರ್ ವೇಗದಲ್ಲಿರುವಾಗ ತೆರೆಯುತ್ತದೆ. ಸರಿಯಾದ ಸಮಯದಲ್ಲಿ ಪ್ಯಾರಾಚೂಟ್ ತೆರೆಯದಿದ್ದರೆ ವೇಗ ನಿಯಂತ್ರಣಕ್ಕೆ ಬಾರದೆ ಗಗನಯಾತ್ರಿಗಳ ಜೀವಕ್ಕೆ ಅಪಾಯ ತಂದೊಡ್ಡುವ ಸಾಧ್ಯತೆ ಇರುತ್ತದೆ. ಗಗನಯಾತ್ರಿಗಳು ಸಮುದ್ರದಲ್ಲಿ ಇಳಿಯುತ್ತಾರೆ. ಅದಕ್ಕೆ ಸ್ಪ್ಲಾಶ್ಡೌನ್ ಎನ್ನುತ್ತಾರೆ. ಲ್ಯಾಂಡಿಂಗ್ ಸ್ಥಳದಲ್ಲಿ ಎತ್ತರದ ಅತಿ ಎತ್ತರದ ಅಲೆ ಅಥವಾ ವ್ಯತಿರಿಕ್ತ ಹವಾಮಾನವಿದ್ದರೆ ನೌಕೆಗೆ ಹಾನಿಯಾಗುತ್ತದೆ. ಇದರಿಂದ ಸಹ ಯಾತ್ರಿಗಳಿಗೆ ಅಪಘಾತವಾಗುತ್ತದೆ. ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳು ತೂಕವಿಲ್ಲದ ಸ್ಥಿತಿಯಲ್ಲಿ ಇರುತ್ತಾರೆ. ನಂತರ ಭೂಮಿಗೆ ಮರಳಿದಾಗ ಯಾತ್ರಿಗಳು ತಲೆತಿರುಗುವಿಕೆ, ರಕ್ತ ಪರಿಚಲನೆಯಲ್ಲಿ ಬದಲಾವಣೆ, ಸ್ನಾಯು ಒತ್ತಡಗಳಂತಹ ಸಾಮಾನ್ಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಗಗನಯಾತ್ರಿಗಳ ಪ್ರಯಾಣದ ಸಮಯದಲ್ಲಿ ಕ್ರೂ ನೌಕೆಯಲ್ಲಿ ತಾಂತ್ರಿಕ ದೋಷ ಉಂಟಾದರೆ ಸಂವಹನದಲ್ಲಿ ತೊಂದರೆಯ ಜೊತೆಗೆ ಮಿಷನ್ ಕಂಟ್ರೋಲ್ ಸಿಬ್ಬಂದಿಯ ಸ್ಥಿತಿಯ ಬಗ್ಗೆ ಅಂದಾಜು ಮಾಡುವುದು ಸಹ ಕಷ್ಟ. ಆದರೆ ಎಲ್ಲ ಲೆಕ್ಕಾಚಾರ ನಾಸಾ ಅಂದುಕೊಂಡಂತೆ ನಡೆದಿದೆ. ನಾಸಾ ಮತ್ತು ಸ್ಪೇಸ್ ಎಕ್ಸ್ ಮುಂದೆ ಎದುರಾಗಬಹುದಾದ ಹಲವು ಅಪಾಯ ತಪ್ಪಿಸಲು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿತ್ತು. ಕ್ರೂ ಡ್ರ್ಯಾಗನ್ ಕ್ಯಾಪ್ಸುಲ್ನ ಹೀಟ್ ಶೀಲ್ಡ್ ಅನ್ನು ಹಲವು ಬಾರಿ ಪರೀಕ್ಷಿಸಲಾಗಿತ್ತು. ಅಲ್ಲದೆ ಇದರಲ್ಲಿ ಎಮರ್ಜೆನ್ಸಿ ಸಿಸ್ಟಮ್ ಅಬಾರ್ಟ್ ಅನ್ನು ಕೂಡ ಅಳವಡಿಸಲಾಗಿತ್ತು. ನೌಕೆ ಅಮೆರಿಕದ ಫ್ಲೋರಿಡಾ ಸಮುದ್ರದಲ್ಲಿ ಲ್ಯಾಂಡಿಂಗ್ ಆಗುವಾಗ ಸ್ಪ್ಲಾಶ್ಡೌನ್ ಸ್ಥಳದಲ್ಲಿ ರಕ್ಷಣಾ ತಂಡ, ವೈದ್ಯಕೀಯ ಸಿಬ್ಬಂದಿ ಇದ್ದರು. ಅವರು ನೌಕೆಯಿಂದ ಗಗನಯಾತ್ರಿಗಳನ್ನು ಹೊರತರುವಲ್ಲಿ ಸಹಾಯ ಮಾಡಿದರು. ಕೇವಲ ಒಂಬತ್ತು ದಿನಗಳ ಅಧ್ಯಯನಕ್ಕೆ ತೆರಳಿದ್ದ ಗಗನಯಾತ್ರಿಗಳು ಸುಮಾರು ಇನ್ನೂರ ಎಂಬತ್ತಾರು ದಿನಗಳ ಸುದೀರ್ಘ ಪಯಣ ಮುಗಿಸಿ ಭೂಮಿಗೆ ವಾಪಸ್ಸಾಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಕೃಶಶರೀರರಾಗಿ ಭೂಮಿಗೆ ಬಂದೊಡನೆ ಎಲ್ಲರತ್ತ ಕೈ ಬೀಸಿ ನಗು ಬೀರಿದರು. ಅವರಿಗೆ ಮುಂದಿನ ನಲವತ್ತೈದು ದಿನಗಳವರೆಗೆ ಆರೋಗ್ಯದ ಬಗ್ಗೆ ಆರೈಕೆ ಮಾಡಲಾಗುತ್ತದೆ. ಗಗನಯಾತ್ರಿಗಳು ಸುರಕ್ಷಿತವಾಗಿ ವಾಪಸ್ ಆಗಿದ್ದಕ್ಕೆ ಜಗತ್ತಿನ ಪ್ರಮುಖ ಗಣ್ಯರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಗಣ್ಯಾತಿಗಣ್ಯರು ಸಂತಸ ವ್ಯಕ್ತಪಡಿಸಿದ್ದಾರೆ. News desk, Samruddhi News.